ಸೊ ಈಗ ಏನಪ್ಪ ಅಂತಂತಂದರೆ, ಇನ್ನೂ ಈಗಾಗಲೇ ಒಂದು ಚಂಡಮಾರುತ ಆಲ್ರೆಡಿ ಬೇ ಆಫ್ ಬೆಂಗಾಲ್ದಲ್ಲಿ ಬಂದಿದೆ. ಇವಾಗ ಅದು ಮೋತಾ ಅಂಥೇಳಿ, ಮೋತಾ ಅಂತ ಚಂಡಮಾರುತ ಆಲ್ರೆಡಿ ಬಂದಿದೆ. ಅದು ಏನಂತಂದರೆ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾಳೆ ಲ್ಯಾಂಡ್ ಫಾಲ್ ಆಗ್ತದೆ ಅದು. ಕೋಸ್ಟಲ್ ಆಂಧ್ರ ಅಲ್ಲೆಲ್ಲ ಜಾಸ್ತಿ ಮಳೆ ಬರ್ತದೆ, ಒರಿಸ್ಸಾ ಕಡೆ ಎಲ್ಲ ಮಳೆ ಬರ್ತದೆ. ಬೀದರ್ನಲ್ಲಿ ಏನದಂದರೆ 30 ಮತ್ತು 31ನೇ ತಾರೀಕಿನ ಮಳೆ ಬರೋ ಸಾಧ್ಯತೆಗಳು ಹೆಚ್ಚಿರ್ತದೆ. ಸೊ ಇದರಿಂದ ಏನಂತಂತಂದರೆ ಕಡಲೆ ಬಿತ್ತ ರೈತರು, ಕಡಲೆ ಆಗಲಿ ಕಡಲೆನೇ ಈಗ ಅವ್ರು ಏನದ ಒಂದು ಸ್ವಲ್ಪ ಇನ್ನೊಂದು 2-3 ದಿನ ಹೋಗಲಿ, ಇದು ಆನಂತರ ಬೇಕಾದರೆ ನೀವು ಬಿತ್ಕೋಬೋದು. ಯಾಕಂತಂದರೆ ಈಗ ಬಿತ್ತಿದ್ರಪ್ಪ ಅಂತಂದರೆ ಮತ್ತೆ ಮತ್ತೆ ಡಬಲ್ ಡಬಲ್ ಬಿತ್ತ ಸನ್ನಿವೇಶಗಳು ಬರ್ತವೆ. ಆ ಥರ ಆಗ್ಲಾರ್ದಂಗೆ ಸ್ವಲ್ಪ ಒಂದು 2 ದಿನ ವೇಟ್ ಮಾಡಿರಿ. ಇದು ಮಳೆ ಇದು ಮುಗೀತಂತಂತಂದರೆ ನೀವು ಮತ್ತೆ ಬಿತ್ಕೊಳ್ಳೋಕೆ ಒಳ್ಳೇದಾಗ್ತದೆ. ಮುಂದೆ ಯಾವುದೇ ರೀತಿ ಮಳೆಗಳು ಇಲ್ಲ, ಭಾಳ ಕಡಿಮೆ ಇದಾವೆ. ಇದು ಲಾಸ್ಟ್, ಇದು ಇದು ಈಗ ಈ ತಿಂಗಳದಲ್ಲಿ ಇದು ಲಾಸ್ಟ್, ಇದು ಈ ಮೋತಾ ಅನ್ನೋ ಸೈಕ್ಲೋನು ಲಾಸ್ಟ್ ಅದ. ಮತ್ತು ಮುಂದೆ ಬೇರೆ ಬೇರೆ ಬರ್ತವೆ, ಬಟ್ ಅವು ಬೆಳೆಗೆ ಅನುಕೂಲ ಆಗ್ತಾ ಇರ್ತದೆ. ಬಿತ್ತನೆಗೆ ಈಗ ಅಕ್ಟೋಬರ್ ಇದು ಮುಗಿದ ತಕ್ಷಣ, ಇದು ಸೈಕ್ಲೋನ್ ಅದು ಮುಗಿದ ತಕ್ಷಣ ಬಿತ್ತಲಕ್ಕೆ ರೈತರು ಚಾಲೂ ಮಾಡ್ಬೋದು, ಹಾಗೇನಿಲ್ಲ, ಒಳ್ಳೆಯ ಟೈಮ್ ಇದೆ ಇವಾಗ.
ಇನ್ನು 31 ಒಳಗೆ ಮಳೆ ಇದೆ ಸರ್.
ಹಾಂ, ಅಲ್ಲಿ ತನಕ ಮಳೆ ಇದೆ, ಅಲ್ಲಿ ತನಕ ನೀವು ಯಾವುದೂ ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಹೇಳೋಕ್ಕಾಗೋದಿಲ್ಲ. ಎನಿ ಟೈಮು ಇವತ್ತು 27, 29ಕ್ಕೆ ಹಂಗೆ ಬಂದರೂ ಬಂತೆ ಅಲ್ಲಿ, ಹೇಳೋಕ್ಕಾಗಲ್ಲ. 2-3 ದಿನ ಅಂತೂ ಇರ್ತದೆ ಮಳೆ ಇದು. ಯಾಕಂದ್ರೆ ಜಿಟಿ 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 ಹಿಡ್ಕೊಂಡು ಬಿದ್ದಿರ್ತದೆ ಮಳೆ, ನಿಮ್ಗೇನು ಮಾಡೋಕ್ಕಾಗಲ್ಲ, ಬಿತ್ತನೆ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ ಸರಿಯಾಗಿ. ಮಳೆ ನಿಂತ ಮೇಲೆ ನೀವು ಚಾಲೂ ಮಾಡಿರಿ, ಅದು ಎಲ್ಲ ಓಕೆ, ಏನು ತೊಂದರೆ ಇಲ್ಲ. ಓಕೆ, ಇದು ಈ ರೆಡ್ ಈಗ ಇದೇನು ಅಲರ್ಟ್ ಏನಿದೆಯಲ್ಲ, ಅಲರ್ಟ್ಲಿಂದ ಯಾವುದೇ ಥರ ಎಲ್ಲೋ ಅಲರ್ಟ್ ಇದ್ದರೂ ಕೂಡ ಏನು ಗಾಬರಿ ಆಗೋದಂತ ಏನು ಅವಶ್ಯಕತೆ ಇರೋಂಗಿಲ್ಲ.
ಅಂದರೆ
ಯಾಕಂತಂದರೆ ನಮ್ಮ ಎಲ್ಲೋ ಆಯಿತು, ಗ್ರೀನ್ ಅಲರ್ಟ್ ಆಯಿತು, ಯಾವುದು ನಮ್ಗೆ ಅಷ್ಟೊಂದು ಇರೋಂಗಿಲ್ಲ. ನಾವು ಎಲ್ಲಿ ನಮಗೆ ಇದು ಆಗ್ತದೆ ಅಂತಂದ್ರೆ ಇವನ್ ರೆಡ್ ಅಲರ್ಟು ಅಂತ ಅವಂತೂ ಸನ್ನಿವೇಶ ಬರೋದಿಲ್ಲ ಈಗ. ಬಟ್ ಗಾಬರಿ ಆಗಂಥದ್ದು ಏನಿರಂಗಿಲ್ಲ, ನಾವು ತಯಾರಿರ್ಬೇಕಷ್ಟೇ. ಎಲ್ಲೋ ಅಲರ್ಟ್ ಅಂದ್ರೇನು ತಯಾರಿರ್ಬೇಕಷ್ಟೇ. ಯಾವುದಕ್ಕೂ ಏನೋ ಒಂದು ಸಮಸ್ಯೆ ಬಂದಾಗ ನಾವು ರೆಡಿ ಅಷ್ಟೇ. ಅದರಲ್ಲಿ ಗಾಬರಿ ಪಡೋದು, ಹಿಂಗೆ ಆತಂಕ ಪಡೋಂಥದ್ದು ಏನಿರಂಗಿಲ್ಲ, ಆ ಥರ ಏನಿಲ್ಲ.
ಯಾಕೆ?